ಇದೆಯಲ್ಲ, ತುಂಬ ಚೆನ್ನಾಗಿದೆ. ಇದನ್ನು ನಾನೀಗ ಒಂದೊಂದಾಗಿ ಹೊರಗಡೆ ತಗೋತೇನೆ. ಸುಡ್ತಾ ಇದ್ದಾವೆ, ಕೈ ಹಿಡಿಲಿಕ್ಕಂತೂ ಬರೋದೇ ಇಲ್ಲ ಒಗದ ಮೇಲೆ ನೋಡಿ. ತುಂಬ ಚೆನ್ನಾಗಿ ಈ ಥರ ಈಗ ಎಲ್ಲ ತೆಗೆದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಬಂದಿದೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ, ಸುಡು ಸುಡು ಬಿಸಿಯಾಗಿರುವಾಗಲೇ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು ನೋಡಿ. ಈ ಥರ ನೀವು ದೇವರಿಗೆ ಮೋದಕದ ಮಾಡ್ತೀನಿ ಅಂದರೆ ಅಲ್ಲಿ ಉಪ್ಪನ್ನು ಕೂಡ ಸೇರಿಸ್ಲಿಕ್ಕೆ ಹೋಗಬೇಡಿ, ಹಾಗೆ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿದೆ. ಹೇಗಾಗಿದೆ ಸ್ವೀಟ್ ಕಡಬು ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿ, ಇಲ್ಲಿ ಮಧ್ಯಾಹ್ನ ಊಟಕ್ಕೀಗ ಅನ್ನ ರೆಡಿಯಾಗಿದೆ. ಒಗ್ಗರಣೆ ಅನ್ನ ಅಂದರೆ ಸ್ವಲ್ಪ ಅನ್ನ ಇತ್ತು ರಾತ್ರಿ ತಟ್ಟೆ ಕೊಟ್ಟರೆ. ಇದು ಚಾ ಸಾಸು ಸಂಡಿಗೆ ಇರಲಿಲ್ಲ, ಸುಟ್ಟಿದ್ದು ಹಾಳಾಗಿದ್ದು, ಅದಕ್ಕಾಗಿ ಇದು ಒಂದು ಸ್ಟೀಲ್ದು ಇದೊಂದಿಷ್ಟು ತೊಗೊಂಡು ಬಂದೆ. ಇದಷ್ಟು ತರಕಾರಿ ತೊಗೊಂಡೆ ನೋಡಿ. ಇದೆಲ್ಲ ಬೇರೆ ಬೇರೆ ಮಾಡ್ಕೋತೇನೆ. ನಾನು ರಾತ್ರಿ ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಬೇಸಿಗೆ ನೋಡಿ ಕಾಣ್ತಿರ್ಬೋದಲ್ಲ ನೋಡಿ, ಮಸ್ತಾಗಿ ಉಬ್ಬಿದೆ ಫ್ರೆಂಡ್ಸ. ನಾವು ರಾತ್ರಿ ಉಪ್ಪನ್ನು ಹಾಕಿರ್ತೀನಿ, ಬೆಳಗ್ಗೆ ಅಂತೂ ಹಾಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ ನೋಡಿ, ಮಸ್ತಾಗಿದೆ. ಈಗ ದೋಸೆ ಹಾಕ್ತೇನೆ ಫ್ರೆಂಡ್ಸ ಬೆಳಗ್ಗೆ ತಿಂಡಿಗೆ. ಹಾಗೆ ತೀಮಾರಿ ಚಟ್ನಿ ಕೂಡ ಇಲ್ಲಿ ನಾನು ಆಲ್ರೆಡಿ ರೆಡಿ ಮಾಡಿದೆ. ಅದನ್ನೇನು ತುಂಬ ಸತಿ ತೋರಿಸ್ಲಿಕ್ಕೆ ಆಗಲ್ಲಲ್ಲ ನೋಡಿ. ತೀಮಾರಿ ಚಟ್ನಿ ಕೂಡ, ಚಟ್ನಿ ಅಂತೂ ತುಂಬ ಸತಿ ಹೇಳಿದ್ದೇನೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು ಅಂಥೇಳಿ. ಈಗ ಇಲ್ಲಿ ದೋಸೆ ಹಾಕ್ತೀನಿ. ಹಿಟ್ಟು ಹದವಾಗಿದೆ, ಕರೆಕ್ಟಾಗಿದೆ. ಇದಕ್ಕೆ ನೀರಾಗಲಿ ಯಾವುದು ಇದನ್ನು ಏನು ಬೆರೆಸಲ್ಲ ಫ್ರೆಂಡ್ಸ. ಈ ಥರ ಹಿಟ್ಟಿದ್ರೆ ಸಾಕು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಹಿಟ್ಟು, ಮಸ್ತಾಗಿದೆ. ಈಗ ಈ ಕಡೆ ಹಂಚು ಕಾಯ್ಲಿಕ್ಕೆ ಇಟ್ಟೋತೀನಿ ನೋಡಿ. ಇಲ್ಲಿ ಹಂಚು ಕೂಡ ಕಾದಿದೆ ಫ್ರೆಂಡ್ಸ. ಯಾವಾಗಲೂ ನಾನು ಹಂಚಿಗೆ ಎಣ್ಣೆ ಆಗಲಿ ನೀರಾಗಲಿ ಹಚ್ಚಲ್ಲ, ಡೈರೆಕ್ಟ್ ಹಾಗೆ ಹೀಗೆ ಹಾಕಿಬಿಡ್ತೀನಿ. ಯಾವಾಗಲೂ ಜಾಸ್ತಿ ಹೀಗೇನು ಮಾಡೋದು, ಯಾವಾಗಲಾದರೂ ಒಂದೇ ಸತಿ ನಾನು ನೀರು ಅಥವಾ ಎಣ್ಣೆ ಅಂತೂ ಹಚ್ಚಲ್ಲ, ಜಾಸ್ತಿ ನೀರನ್ನೇ ಹಾಕಿ ಒರೆಸ್ಕೊಂಡ್ಬಿಡ್ತೇನೆ. ಈಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕಬೇಕು, ಎಣ್ಣೆ ಹಾಕದಿದ್ದರೆ ಮೆತ್ತಗೆ ಬರಲ್ಲ, ಗಟ್ಟಿಯಾಗಿ ಬರ್ತಾವಲ್ಲ. ನಾನಿಲ್ಲಿ ಸ್ವಲ್ಪ ಮುಚ್ಚಳ ಕೂಡ ಮುಚ್ತೇನೆ ನೋಡಿ. ಇಲ್ಲಿ ಈ ಥರ ಫ್ರೆಂಡ್ಸ, ಈ ಥರ ಈಗ ಡೈರೆಕ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ದೋಸೆ ನೋಡಿ. ನೋಡಿ, ಈಗ 1 ನಿಮಿಷ ಆದಮೇಲೆ ತೆಗಿತೇನೆ, ಅಂಟ್ಕೊಳ್ಳುತ್ತೆ ಇದು.
ಈಗ ದೋಸೆನ ತಿರುಗಿಸಿ ಹಾಕೋತೀನಿ. ಈ ಕಡೆ ಒಂದು ಸೈಡು, ಒಂದೇ ಸೈಡ್ ಹಾಕಿದರೆ ಚೆನ್ನಾಗಿ ಇದಾಗಲ್ಲ. ಇದು ಮಸಾಲೆ ದೋಸೆ ಆದರೆ ಒಂದೇ ಕಡೆ ಬೇಯಿಸ್ಕೋಬೇಕಾಗತ್ತೆ. ಈ ಥರ ದೋಸೆ, ಸಾದಾ ಸಿಂಪಲ್ ದೋಸೆ ಆದರೆ ನಾವು ಎರಡು ಸೈಡನ್ನು ಬೇಯಿಸ್ಬೇಕಾಗತ್ತೆ. ನೋಡಿ, ಈ ಕಡೆ ಏನೋ ಟರ್ನ್ ಮಾಡ್ತೀನಿ. ಈ ಕಡೆ ಏನು ಜಾಸ್ತಿ ಹೊತ್ತು ಬೇಯಿಸುವಂಥದ್ದು ಬೇಡ, ಒಂದು ನಿಮಿಷದ ಒಳಗಡೆ ಆದರೆ ಆಯಿತು. ನೋಡಿ, ದೋಸೆ ರೆಡಿ ಆಯಿತು ಫ್ರೆಂಡ್ಸ. ತುಂಬ ಈಸಿಯಾಗಿ ಅಕ್ಕಿ ದೋಸೆ ಇದೇ ಥರ ಮಾಡ್ತೇನೆ. ಈಗ ತಿಂಡಿ ಕೊಡ್ತೇನೆ. ಈಗ ನೋಡಿ, ಇಲ್ಲಿ ಯಜಮಾನ್ರು ತಿಂಡಿ ತಿಂತಾಯಿದ್ದಾರೆ ಬೆಳಗ್ಗೆ. ಚಟ್ನಿ ದೋಸೆ ಹೇಗಿದೆ? ಇವ್ರಿಗೆ ಹಲ್ಲಿಗೆ ಬರಲ್ಲ. ಹೇಗಿದೆ?
ಚೆನ್ನಾಗಿತ್ತಮ್ಮ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇವರು ಏನು ತಿನ್ನಬೇಕು ಬಂದು ಕೂತಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಯಜಮಾನ್ರಿಗೆ ಮಾತ್ರ ಹಾಕಿಕೊಡ್ತಾ ಇದ್ದೆ, ಅವ್ರು ಹೋಗ್ತಾ ಇದ್ರಲ್ಲ ಗಡಿಬಿಡಿಯಲ್ಲಿ, ಅದಕ್ಕಾಗಿ ಇಲ್ಲಿ ನಾನು ಈಗ ಮಾಡ್ತಾಯಿದ್ದೀನಿ. ಇನ್ನು ಇದಕ್ಕೊಂದು ಸೀಕ್ರೆಟ್ ಪದಾರ್ಥ ಹಾಕಿದ್ದೀನಿ, ಏನಂತ ಹೇಳಿ ಹೇಳ್ತೇನೆ ನಿಮಗೆ. ಒಂದಿನ ಇದರ ರೆಸಿಪಿ ಹಾಕ್ತೇನೆ, ಯಾಕೆ ಇಷ್ಟೊಂದು ಹಿಟ್ಟು ಈ ಥರ ಉಬ್ಬಿದೆ ಅನ್ನೋದಕ್ಕೆ. ನೋಡಿ, ಸೀಕ್ರೆಟ್ ಹಾಕಿದ್ದೀನಿ, ಸೋಡಾ ಪುಡಿದು ಏನು ಹಾಕಿಲ್ಲ. ಇದರದ್ದು ಒಂದಿನ ರೆಸಿಪಿ ಮಾಡಿ ತೋರಿಸ್ತೇನೆ ನಿಮಗೆ, ಏನಂಥೇಳಿ ರೆಸಿಪಿ ಬರುತ್ತೆ. ಈ ಥರ ಸ್ಮೂತಾಗಿ ಬರ್ಬೇಕಾದ್ರೆ ತುಂಬ ಚೆನ್ನಾಗಿ. ಈಗ ನಾನು ಶ್ರೇಯನ್ಗೆ ಕೂಡ ತಿಂಡಿ ಕೊಡ್ತೇನೆ, ಮತ್ತೆ ಸಿಗ್ತೇನೆ. ನೋಡಿ, ಬೆಳಗ್ಗೆ ದೋಸೆ ತಿಂಡಿ ಎಲ್ಲ ಆಯಿತು. ತಿಂಡಿ ಮಾಡ್ಕೊಂಡು ಈಗ ಸಂತೆಗೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಏನಾದರೂ ಸ್ವಲ್ಪ ತರಕಾರಿ ತೊಗೊಂಡು ಕಾಯಿಪಲ್ಯ ತೊಗೊಂಡು ಬರ್ಬೇಕಂಥೇಳಿ ಸಂತೆಗೆ ಹೊಂಟೇವಿ ಯಜಮಾನ್ರು ನಾನು. ಇಲ್ಲೆಲ್ಲ ಸೈಟ್ಗಳು ಕ್ಲೀನ್ ಆಗ್ಯಾವು. ಈಗ ಸಂತೆಗೆ ಹೋಗಿ ಬರ್ತೀನಿ. ಸಂತೆಯಿಂದ ಬಂದು ಇವತ್ತು ಬಿಸಿಲಿದೆ ಸಿಕ್ಕಾಪಟ್ಟೆ. ಬಿಸಿಲಿರೋದ್ರಿಂದ ನೋಡಿ ಎಷ್ಟು ಬಿಸಿಲಿದೆ. ನಾಯಿ ಬೊಗಳ್ತಾಯಿದೆ, ಯಾರೋ ಬಂದ್ರು ಅಂತ ಕಾಣಿಸುತ್ತೆ ಇಲ್ಲಿ. ಫ್ರೆಂಡ್ಸ, ಸಂತೆಗೆ ಹೋಗಿ ಬಂದೇವು ನೋಡಿ. ಸಂತೆ ಇನ್ನೂ ಅಲ್ಲೇ ಇದೆ. ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಬನ್ನಿ ಶ್ರೇಯಾ, ಟೈಮ್ ಆಗಿದೆಯಲ್ಲ ಫ್ರೆಂಡ್ಸ್. ಈಗ ರೆಸಿಪಿ ಇರಲಿಲ್ಲ, ರೆಸಿಪಿನೇ ಮಾಡ್ತೀನಿ ನೋಡಿ. ಈಗ ಇಲ್ಲಿ ಸ್ವಲ್ಪ ಅನ್ನ ಇದೆ, ಅದನ್ನ ಒಗ್ಗರಣೆ ಹಾಕ್ತೀನಿ. ಇದು ಕಾಯಿ ತುರಿ, ಮೇಲಿಂದ ಮೇಲಿಂದ ಕಾಯಿ ತುರಿದಿಟ್ಟಿದ್ದೇನೆ. ಇದರದೀಗ ರೆಸಿಪಿ ಮಾಡ್ತೀನಿ. ಇಲ್ಲಿ ತೆಂಗಿನಕಾಯಿ ಮೇಲಿಂದ ಮೇಲಿಂದ ತುರಿದಿಟ್ಟಿದ್ದೇನೆ. ಇದಕ್ಕೀಗ ರೆಸಿಪಿ ಮಾಡಬೇಕು. ಏನಾದರೂ ಸ್ವಲ್ಪ ರೆಸಿಪಿ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಇವತ್ತು ಅಕ್ಕಿ ಹಿಟ್ಟಿನ ಕಡುಬು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು ಕೂಡ, ಯಾವಾಗೂ ಮಾಡಿಲ್ಲ. ಇವತ್ತು ದಿಢೀರ್ ಅಂಥೇಳಿ ಮಾಡುವಂಥ ಅಕ್ಕಿ ಹಿಟ್ಟಿನ ಕಡುಬನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ರೆಸಿಪಿ ಕೂಡ ಬರುತ್ತೆ.
ತುಂಬ ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ಆದರೆ ಸ್ವಲ್ಪ ಮಾಡೋಕೆ ಬರಲ್ಲವರಿಗೆಲ್ಲ ಸ್ಟಾರ್ಟಿಂಗ್ ಸ್ವಲ್ಪನೇ ಕಷ್ಟ ಆಗ್ಬೋದು. ನನಗೂ ಕೂಡ ಆಗ್ತಾ ಇದೆ, ಆದರೂ ಬಿಟ್ಟಿಲ್ಲ, ಟ್ರೈ ಮಾಡ್ತಾನೇ ಇದ್ದೀನಿ ನೋಡಿ. ಆದರೂ ಚೆನ್ನಾಗಿ ಬಂದಿದೆ. ಹೇಗೆ ಮಾಡಬೇಕು ಅನ್ನೋದು ನನಗೂ ಕೂಡ ಐಡಿಯಾ ಇರಲಿಲ್ಲ. ಈಗ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟನೇ ಆಯಿತು ನೋಡಿ. ಇಲ್ಲಿ ಈ ಥರ ಈಗ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿದೆ. ಹಸಿ ಕಾಯಿ ತುರಿದು, ಇದು ಒಣಗಿದ್ದಲ್ಲ. ಇದನ್ನು ಈ ಕಡೆ ಉಡುಪಿ ಸೈಡು ಮತ್ತು ಮಂಗಳೂರು ಸೈಡ್ ತುಂಬಾ ಮಾಡ್ತಾರೆ. ಮತ್ತು ಗಣೇಶನ ಮೋದಕ ಅಂಥೇಳಿ ಆವಾಗಲೂ ಕೂಡ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ ಇದನ್ನು. ನೋಡಿ ಇಲ್ಲಿ ಕಡುಬು ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಸ್ವಲ್ಪ ತಟ್ಟೆಗೆಲ್ಲ ಹಾಕಿಡ್ತಾ ಇದ್ದೀನಿ. ಆದರೂ ನಾನು ಹಿಟ್ಟು ಕುದಿಸಿಲ್ಲ, ದಿಢೀರ್ನೆ ಮಾಡ್ತಾ ಇರೋದ್ರಿಂದ ಅಕ್ಕಿ ಹಿಟ್ಟು ಸ್ವಲ್ಪ ಇದು ಬಿಡುತ್ತೆ, ಅದೇನು ಕ್ರ್ಯಾಕ್ ಬಿಡುತ್ತೆ. ಆದರೂ ಪರವಾಗಿಲ್ಲ, ಟ್ರೈ ಮಾತ್ರ ಮಾಡ್ತಾಯಿದ್ದೀನಿ, ಬಿಟ್ಟಿಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಕ್ರ್ಯಾಕ್ ಬಿಡ್ತಾ ಇದ್ದಾವೆ, ಕೂಡಲೇ ಬಿಡ್ತಾ ಇದ್ದಾವೆ. ಮಾಡಿ ತುಂಬ ಹೊತ್ತೆಲ್ಲ ಇಡೋ ಹಾಗಿಲ್ಲ ನೋಡಿ, ಇಟ್ಟರೆ ಏನು ಪ್ರಯೋಜನ ಇಲ್ಲ. ನೋಡಿ ಇಲ್ಲಿ ಕೂಡಲೇ ಚೆನ್ನಾಗಿ ಮಾತ್ರ ಈ ಥರ ಎಲ್ಲ ರೊಟ್ಟಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡಿ ರೊಟ್ಟಿ. ನಾವು ಲಟ್ಟಿಸಿ ಇದನ್ನು ಮಾಡಿ ಮಾಡೋಕ್ಕಿಂತ ಈ ಥರ ಮಾಡ್ಬೋದು, ಸೂಪರಾಗಿರುತ್ತೆ. ನೋಡಿ ಇಲ್ಲಿ ಸೆಕೆ ಮಾತ್ರ ಸಿಕ್ಕಾಪಟ್ಟೆ ಇದೆ ಸೆಕೆ. ನೋಡಿ ಚೆನ್ನಾಗಿ ಬರ್ತಾ ಇದೆ. ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಾನೀಗ ಮಾಡ್ತಾಯಿದ್ದೀನಿ. ಸಾಯಂಕಾಲ ಈಗ ತಿನ್ನಲಿಕ್ಕೂ ಆಗುತ್ತೆ. ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಅಂತ ಇನ್ನೂ ಮಸ್ತಾಗುತ್ತೆ ನೋಡಿ, ಟೇಸ್ಟು ಚೆನ್ನಾಗಿರುತ್ತೆ ತುಪ್ಪ ಹಾಕೊಂಡು ತಿಂದರೆ. ಇಲ್ಲಿ ಕುಕ್ಕರ್ ಇದರಲ್ಲಿ ಕುಕ್ಕರಲ್ಲ, ತಂದೂರಿಯಲ್ಲಿ ಬೇಯಿಸ್ತಾ ಇದ್ದೀನಿ. ತಂದೂರಿಯಲ್ಲಿ ಯಾಕೆ ಬೇಯಿಸ್ತಾ ಇದ್ದೀನಿ ಅಂದರೆ ಇಡ್ಲಿ ಪಾತ್ರೆ ಚಿಕ್ಕದಿರೋದ್ರಿಂದ ಅದರಲ್ಲಿ ಬೇಯಿಸ್ಲಿಕ್ಕೆ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ, ಅದಕ್ಕಾಗಿ ಇದರಲ್ಲೇ ಬೇಯಿಸ್ತಾ ಇದ್ದೀನಿ. ಅದರಲ್ಲೇ ಚೆನ್ನಾಗಿ ಬೇಯ್ತಾ ಅಂಥೇಳಿ ಅದರಲ್ಲೇ ಬೇಯಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ. ನನ್ನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಏನು ಗೊತ್ತಾ, ನನ್ನ ಫೋನ್ ಇನ್ನೂ ಸರಿಯೇ ಆಗಿಲ್ಲ. ಫೋನ್ ಎರಡೆರಡು ಇದ್ದರೂ ಸರಿ ಇಲ್ಲ ನನ್ನ ಫೋನ್ಗಳು, ಏನು ಮಾಡೋದು ನೋಡಿ, ಈ ಥರ ಇದೆ. ಅದಕ್ಕಾಗಿ ಈಗ ನಾನು ವಿಡಿಯೋ ಹಾಕ್ತಾನೂ ಇಲ್ಲ ಕರೆಕ್ಟಾಗಿ, 2 ದಿನಕ್ಕೊಂದು ಬಿಡ್ತಾಯಿದ್ದೀನಿ.
ನೋಡಿ, ಸೂಪರಾಗಿ ಬರ್ತಾ ಇದ್ದಾವೆ. ಅವು ಕುದೀತಾ ಇದ್ದಾವೆ, ಕುದೀಲಿ. ಇದರ ರೆಸಿಪಿ ಕೂಡಲೇ ಬರುತ್ತೆ. ನೋಡಿ, ಕಡುಬು ಈಗ ಈ ಥರ ಬರ್ತಾಯಿದೆ, ಕ್ರ್ಯಾಕ್ ಬಿಡ್ತಾ ಇದ್ದೇವೆ. ನಾವು ಕೂಡಲೇ ಹಿಟ್ಟನ್ನು ಬಿಸಿ ನೀರಿಂದ ನಾದ್ಕೊಂಡು ಮಾಡ್ತಾಯಿದ್ದೀನಿ. ಕೂಡಲೇ ಮಾಡಿ ತಿನ್ನುವಂಥದ್ದು. ನೋಡಿ, ಕ್ರ್ಯಾಕ್ ಸ್ವಲ್ಪ ಸ್ವಲ್ಪ ಬಿಡ್ತಾಯಿದ್ದಾವೆ. ಇಲ್ಲಿ ಕುದೀತಾನೂ ಇದ್ದಾವೆ ನೋಡಿ. ಇಲ್ಲಿ ಕುದ್ದಲ್ಲಿ ಸುಳು ಕೂಡ ಕ್ರ್ಯಾಕ್ ಬಿಟ್ಟಿದೆ ಒಂದು. ನೋಡಿ, ಕುದೀಲಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಕುದೀಲಿ. ಈಗ ನಿಮಗೆ ಆಮೇಲೆ ತೋರಿಸ್ತೇನೆ. ನೋಡಿ, ಇಲ್ಲಿ ಮಧ್ಯಾಹ್ನ ಊಟಕ್ಕೀಗ ಅನ್ನ ರೆಡಿಯಾಗಿದೆ. ಒಗ್ಗರಣೆ ಅನ್ನ ಅಂದರೆ ಸ್ವಲ್ಪ ಅನ್ನ ಇತ್ತು ರಾತ್ರಿ, ತಟ್ಟೆ ಕೊಡ್ರಿ. ಇಲ್ಲಿ ಊಟಕ್ಕೆ ಹಾಕ್ತಾಯಿದ್ದೀನಿ ನೋಡಿ ಯಜಮಾನ್ರಿಗೆ. ಈಗ ಟೈಮ್ ತುಂಬ ಆಗಿದೆ ನೋಡ್ರಿ. ಯಜಮಾನ್ರು ಲೈಟ್ ಇಲ್ಲ ಏನಿಲ್ಲ. ಈಗ ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ಲೈಟ್ ಹೋದು ಯಜಮಾನ್ರಲ್ಲಿ ಕೂತಿದ್ದಾರೆ ಗಾಳಿಗೆ ಅಂಥೇಳಿ. ಕಡಬ ತಿಂತಾಯಿದ್ರೆ. ಕಡಬ ಕಡುಬು ಹೇಗೀಗ ರೀ? ಕಡುಬು ಹೇಗೀಗ?
ಹಾಂ, ಚೆನ್ನಾಗಿ.
ಸ್ವೀಟು?
ಸ್ವೀಟ್ ಚೆನ್ನಾಗಿ ಉಂಟು.
ಹೌದಾ?
ಹ್ಞೂ.
ನೋಡಿ ಈಗ.
ಚೆನ್ನಾಗಿ ಉಂಟೆಲ್ಲ.
ಹಾಂ, ಊಟ ಮಾಡ್ರಿ ಹಂಗಾರೆ.
ಹ್ಞೂ.
ಇದ್ರೆ ಚೆನ್ನಾಗಿರಲ್ಲ. ಹಾಗೇನು ಹಾಕ್ತಾರೆ, ಡೈರೆಕ್ಟು ಕೊಬ್ಬರಿಗೇನೆ ಬೆಲ್ಲ ಹಾಕಿ ಕುದಿಸ್ಕೋತಾರೆ. ಇಲ್ಲ, ನಾನು ಯಾಕಂದರೆ ಇಲ್ಲಿ ಬೆಲ್ಲದಲ್ಲಿ ಕಸ ಕಡ್ಡಿ ಇರುತ್ತೆ ಅಂಥೇಳಿ ಈ ಥರ ಸ್ವಲ್ಪ ಕುದಿಸ್ಕೊಂಡು ಇದನ್ನು ಸೋದಿಸ್ಕೋಬೇಕಂತೇಳಿ ನಾನಿಲ್ಲಿ ಸೋದಿಸ್ಕೋತಾ ಇದ್ದೀನಿ ನೋಡಿ. ಈ ಥರ ಸೋದಿಸ್ಕೋಬೇಕಾಗತ್ತೆ. ಇದರಲ್ಲಿ ಕಸ ಕಡ್ಡಿ ಅಂತೂ ಇದ್ದೇ ಇರುತ್ತೆ ಬೆಲ್ಲದಲ್ಲಿ. ಯಾವುದಕ್ಕೂ ಸೋದಿಸಿ ಹಾಕಬೇಕು, ಯಾವುದಕ್ಕೂ ಇದನ್ನ ಮಾಡಿ ಹಾಕಬೇಕು. ಆ ಥರ ಹಾಕಿದರೆ ಒಳ್ಳೆಯದು. ಈಗ ಇದನ್ನೆಲ್ಲ ಸೋದಿಸ್ಕೊಂಡಿದ್ದೀನಿ ನೋಡಿ, ಕಾಣಿಸುತ್ತಾ ನಿಮಗೆ? ಇಷ್ಟೊಂದು ಬಂದಿದೆ ನೋಡಿ. ನಾನು ಮತ್ತೆ ಅದೇ ಪಾತ್ರೆನ ತಗೊಂಡು ಅದಕ್ಕೇನೆ ನಾನೀಗ ಬೆಲ್ಲದ ಪಾಕನ ಹಾಕ್ತಾ ಇದ್ದೀನಿ. ಇಲ್ಲಿ ಪಾಕ ಬರುವಂಥ ಅವಶ್ಯಕತೆ ಏನಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಈಗ ಬೆಲ್ಲ ಕರಗಿದೆ. ಇದಕ್ಕೆ ನಾನೀಗ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದು ಒಣ ಕಾಯಿ ತುರಿ ಎಲ್ಲ, ಹಸಿದು. ಮೇಲ್ಗಡೆದು ಮೇಲ್ಗಡೆದು ತುರ್ಕೊಂಡಿದ್ದೇನೆ. ಹಾಗೆ ಕೆಳಗಡೆದ್ದು ಚಟ್ನಿಗೆ ಅದು ಬರುತ್ತೆ ಅಂಥೇಳಿ ಎತ್ತಿಟ್ಟಿದ್ದೇನೆ ಫ್ರೆಂಡ್ಸ. ಇಲ್ಲಿ ಮೇಲ್ಗಡೆದು ಮೇಲ್ಗಡೆದ್ದು ತೊಗೊಂಡಿದ್ದೇನೆ. ಒಂದು 2 ಕಾಯಿನ ನಾನಿಲ್ಲಿ ತುರಿದಿದ್ದೆ, ಹಾಗಾಗಿ ಅದು 2 ಬೌಲ್ನಷ್ಟು ಆಗಿತ್ತು. ಅದಕ್ಕಾಗಿ 1 ಬೌಲು ಬೆಲ್ಲ, 2 ಬೌಲು ಕಾಯಿ ತುರಿನ ಹಾಕಿದೆ ನೋಡಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಕಡಬು ಇಲ್ಲಿ ನಮಗೆ ರೆಡಿ ಆಗುತ್ತೆ ಇದರಿಂದ. ಮೋದಕ ಇದು ಸಂಕಷ್ಟ ಟೈಮಲ್ಲಿ ಅದು ಮಾಡೋದಾದರೆ ಉಪ್ಪೆಲ್ಲ ಸೇರಿಸಬಾರ್ದು, ನಾವು ಹಾಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಈಗ ಹೊಂದ್ಕೋಬೇಕು ಇದೇ ಥರ. ಇದಕ್ಕೆ ನಾನೀಗ ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಅದನ್ನು ಹಾಕಿದ ಮೇಲೆ ಕೂಡ ಮಿಕ್ಸ್ ಮಾಡಬೇಕಾಗತ್ತೆ ನಾವು ಇಲ್ಲಿ.
ಮಸ್ತಾಗಿ ಇದೆಲ್ಲವನ್ನು ಹೊಂದ್ಕೋಬೇಕು. ಹೊಂದ್ಕೊಂಡ್ರೇ ಒಳ್ಳೆಯದು, ಇಲ್ಲ ಅಂದರೆ ಬೇರೆ ಬೇರೆ ಆದರೆ ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ. ಮತ್ತು ಕೊಬ್ಬರಿ ಬೆಲ್ಲ ಹೀರಬೇಕು, ಹೀರ್ಕೊಂಡಾಗ ನಮಗೆ ಇದಾಗತ್ತೆ ನೋಡಿ. ಇನ್ನೂ ನೀರು ನೀರಿದೆ, ಇನ್ನೂ ಕುದಿಬೇಕು. ನಮಗೆ ಜಾಸ್ತಿ ನೀರು ನೀರು ಇರಬಾರ್ದು, ಅದಕ್ಕಾಗಿ ಇನ್ನೂ ಕುದಿಸ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಒಣ ಕೊಬ್ಬರಿದು ಕೂಡ ಮಾಡ್ತಾರೆ. ನಾನಿಲ್ಲಿ ಹಸಿ ಕೊಬ್ಬರಿದು ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ಕೊಬ್ಬರಿ ಕೂಡ ನೀರಿರುತ್ತಲ್ಲ, ಅದಕ್ಕಾಗಿ ನಾನಿಲ್ಲಿ ಜಾಸ್ತಿ ಸ್ವಲ್ಪ ಟೈಮ್ ತೊಗೊಂಡು ಕುದಿಸ್ತಾ ಇದ್ದೀನಿ. ಮಿನಿಮಮ್ ಒಂದು 4ರಿಂದ 5 ನಿಮಿಷ ಆದರೂ ಕುದಿಸ್ಕೊಂಡಿದ್ದೀನಿ. ಈಗ ಡ್ರೈ ಆಗಿದೆ ನೋಡಿ ಎಲ್ಲ. ಈಗ ಗ್ಯಾಸ್ ಆಫ್ ಮಾಡಿ ನಾನು ಇದನ್ನು ಒಂದು ತಟ್ಟೆಗೆ ತಗೊಂಡ್ಬಿಡ್ತೀನಿ. ಇದರೊಳಗಡೆ ಬಿಡ್ಲಿಕ್ಕೆ ಹೋಗ್ಬೇಡಿ, ತುಂಬಾ ಡ್ರೈ ಆಗಿ ಹೋಗುತ್ತೆ. ಒಂದು ಪ್ಲೇಟಿಗೆ ಅಥವಾ ಆರ್ಲಿಕ್ಕೆ ಬೇರೆದ್ರಲ್ಲಿ ನಾನು ತೆಗೆದಿಟ್ಕೊಂಡ್ಬಿಡ್ತೇನೆ. ಈಗ ಇಲ್ಲಿ ಗ್ಯಾಸ್ ಮೇಲೆ ನೀರು ಕುದೀತಾ ಇದೆ, ನೀರು ಕುದಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಒಣ ಅಕ್ಕಿ ಹಿಟ್ಟು ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲಾಂದ್ರೆ ನಾವು ಮಿಲ್ಲಲ್ಲಿ ಕೂಡ ಅಕ್ಕಿಯನ್ನು ಈ ಥರ ಬಿಸ್ಕೊಂಬರ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಆವಾಗಲೇ ಹೇಳಿದಾಗೆ ಇದಕ್ಕೆ ನಾವು ಸಂಕಷ್ಟಿಗೆಲ್ಲ ಮಾಡೋದಾದರೆ ಉಪ್ಪನ್ನು ಸೇರಿಸಬಾರ್ದು, ಹಾಗೆ ಮಾಡಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೇನೆ. ಈಗ ಸಂಕಷ್ಟಿಗೆ ಅದು ಮಾಡ್ತಾ ಇಲ್ಲ, ಅದಕ್ಕಾಗಿ ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತುಪ್ಪನೇ ಹಾಕ್ತಾ ಇದ್ದೀನಿ ನೋಡಿ. ತುಪ್ಪ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂಥೇಳಿ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿದ್ದೇನೆ. ಈಗ ಉಪ್ಪು, ತುಪ್ಪ, ಹಿಟ್ಟು ಎಲ್ಲವನ್ನು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾನು ಇಲ್ಲಿ ತಣ್ಣೀರನ್ನು ಸೇರಿಸಿ ನಾದ್ಕೊಳ್ತಾ ಇಲ್ಲ. ಯಾಕಂದರೆ ಇದಕ್ಕೆ ನಾನು ಡೈರೆಕ್ಟ್ ಹಿಟ್ಟು ಕುದಿಸ್ಕೊಂಡಿಲ್ಲ ಮತ್ತು ಹಿಟ್ಟು ಬೇಯಿಸಿಲ್ಲ, ಏನು ಮಾಡಿಲ್ಲಲ್ಲ. ಅದಕ್ಕಾಗಿ ಇಲ್ಲಿ ನಾನು ಬಿಸಿ ನೀರು ಹಾಕಿ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಕೈ ಸುಡ್ತದೆ, ನೋಡಿಕೊಂಡು ನಾವು ಇಲ್ಲಿ ಹಿಟ್ಟು ಕಲಸ್ಬೇಕಾಗತ್ತೆ. ಕೈ ಸಿಕ್ಕಾಪಟ್ಟೆ ಸುಡ್ತಿರುತ್ತೆ. ಬಿಸಿ ನೀರು, ಕುದಿ ಕುದಿ ನೀರಿರುತ್ತಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿಯಾಗಿ ಚಪಾತಿ ಹಿಟ್ಟು ಯಾವ ಹದ ನಾದ್ಕೋತೀವಿ ನೋಡಿ, ಆ ಥರ ನಾದ್ಕೊಂಡ್ರೆ ನಮಗೆ ಸಾಕು. ಇಷ್ಟು ನಾನು ಹದ ಮಾಡಿದ್ದೇನೆ. ಈಗ ಇದನ್ನು ಸೈಡ್ ಎತ್ತಿಟ್ಕೋತೇನೆ. ಇಲ್ಲಿ ನಮಗೆ ಯಾವ ಸೈಜಲ್ಲಿ ಉಳ್ಳಿ ಬೇಕು ನೋಡಿ, ಆ ಸೈಜಲ್ಲಿ ನಾವು ತಗೋಬೋದು. ತುಂಬ ಚೆನ್ನಾಗಿರುತ್ತೆ. ನಮಗೆ ದೊಡ್ಡದು ಬೇಕಂದರೆ ದೊಡ್ಡ ಸೈಜಲ್ಲಿ ಕೂಡ ಮಾಡ್ಬೋದು, ಇಲ್ಲ ಚಿಕ್ಕ ಸೈಜಲ್ಲಿ ಕೂಡ ಮಾಡ್ಬೋದು. ನಾನಿಲ್ಲಿ ಎಣ್ಣೆ ಪ್ಯಾಕೆಟ್ ಇತ್ತು ಮನೆಯಲ್ಲಿ, ಎಣ್ಣೆ ಪ್ಯಾಕೆಟನ್ನು ತೊಗೊಂಡಿದ್ದೇನೆ. 2 ಎಣ್ಣೆ ಪ್ಯಾಕೆಟ್ ತೊಗೊಂಡಿದ್ದೇನೆ. ಇಲ್ಲಾಂದರೆ ನೀವು ಒಂದಿದ್ರೂ ಒಂದು ತೊಗೋಬೋದು, ಎರಡಿದ್ರೆ ಎರಡು ತೊಗೊಳ್ಳಿ. ನಾನು ಎರಡಿತ್ತು, ಎರಡು ಇರೋ ಕಾರಣ ಒಂದು ಕೆಳಗೆ ಒಂದು ಮೇಲೆ ಮಾಡಿ ಈ ಥರ ಚಪಾತಿ ಮಣಿ ಬರುತ್ತಲ್ಲ, ಅದರಿಂದ ಆದರೂ ಒತ್ಕೊಳ್ಳಿ. ಇಲ್ಲ ಅಂದರೆ ಈಗ ಲಟ್ಸು ಮಣಿನೇ ಬಂದಿದೆ ಫ್ರೆಂಡ್ಸ್. ಈ ಥರ ಹಿಟ್ಟು ಒತ್ತಿದ್ರೆ ಆಯಿತು, ಅವು ಕೂಡ ಲಟ್ಟಿಸಿದ ಹಾಗೆ ರೆಡಿ ಆಗ್ತವೆ. ಹಪ್ಪಳ ಮಣಿ ಅಂತ ಬಂದಿದೆ ನೋಡಿ. ನಾನಿಲ್ಲಿ ಚಪಾತಿ ಮಣಿಯಿಂದ ಲಟ್ಟಿಸ್ತಾ ಇದ್ದೀನಿ.
ನೋಡಿ, ಇದಕ್ಕೆ ನಾನೀಗ ಅದ್ರ ಮೇಲೇ ನೋಡಿ ಡ್ರೈ ಆಗಿದೆಯಲ್ಲ, ಒಂದು ತಟ್ಟೆಗೆ ಹಾಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ಸ್ವಲ್ಪ ನೀರು ನೀರಿದ್ದರೆ ಏನಾಗುತ್ತೆ, ಅಂಟಂಟು ಅನಿಸ್ಬಿಡುತ್ತೆ. ಅದಕ್ಕಾಗಿ ನಾನಿಲ್ಲಿ ಡ್ರೈ ಇದೆ, ಡ್ರೈ ಆಗಲಿ ಅಂಥೇಳಿ ಒಂದು ತಟ್ಟೆಗೆ ಹಾಕಿದ್ದೆ. ಈಗ ಕೊಬ್ಬರಿ ಹೂರಣ ರೆಡಿ ಇದೆ. ಈಗ ಅದನ್ನೇ ನಾವು ಟರ್ನ್ ಮಾಡಿ ಇಟ್ಕೋಬೇಕು. ಈ ಥರ ನೋಡಿ ಇಲ್ಲಿ ರೆಡಿ ಆಗುತ್ತೆ ಎಷ್ಟು ಚೆನ್ನಾಗಿ. ಈಗ ನಾವು ಈ ಥರ ಒತ್ಕೋಬೋದು ಸೈಡಿಗೆ ಸ್ವಲ್ಪ. ಇದು ನೀರಲ್ಲಿ ಬಿಟ್ಟು ಬೇಯಿಸೋದಾದರೆ ತುಂಬ ಒಡೆದು ಹಾಳಾಗುತ್ತೆ. ಇದನ್ನು ನಾವು ಹಾಗೆ ಉಗ ಮೇಲೆ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದೇ ಥರ ನಾನು ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ ತಟ್ಟೆಗೆ. ಇದೇ ಥರ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇಲ್ಲಿ ನೋಡಿ ತಂದೂರಿ ಅಂದರೆ ಇಡ್ಲಿ, ನಾವು ಇಡ್ಲಿ ಮಾಡ್ತೀವಿ ಇದರಲ್ಲಿ. ಇಡ್ಲಿ ಮಾಡೋದ್ರಿಂದ ಇದಕ್ಕೆ ಕೆಳಗೆ ನೀರು ಹಾಕಿ ಮೇಲ್ಗಡೆ ಪ್ಲೇಟ್ ಇಟ್ಟೆ. ಪ್ಲೇಟ್ ಮೇಲೆ ನಾನಿಲ್ಲಿ ಬಾಳೆ ಎಲೆನ ಇಟ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಮೇಲೆ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ ಬಾಳೆ ಎಲೆನ ಹರಡ್ತಾ ಇದ್ದೀನಿ. ನಿಮಗೆ ದೊಡ್ಡ ಸೈಜ್ ಬೇಕಂದರೆ ದೊಡ್ಡದು ಕೂಡ ಬಾಳೆ ಎಲೆ ಒಂದೇ ಕಟ್ ಮಾಡಿ ರೌಂಡ್ ಶೇಪಲ್ಲಿ ಕೂಡ ಇಟ್ಕೋಬೋದು, ಇಲ್ಲಾಂದರೆ ನೀವು ಹಾಗೇನೂ ಇಟ್ಕೋಬೋದು. ನೋಡಿ, ಈಗ ನಾನು ಒಂದೊಂದಾಗಿ ಮಾಡಿಟ್ಟಿರುವಂಥದ್ದನ್ನು ಸೇರಿಸ್ತಾ ಇಡ್ತಾ ಇದ್ದೀನಿ ನೋಡಿ ಇಲ್ಲಿ. ಇದೇ ಥರ ಈಗ ಎಲ್ಲವನ್ನು ಇಡ್ತೇನೆ. ಇಲ್ಲಿ ಈಗ ಮುಚ್ಚಳ ಮುಚ್ತೇನೆ. ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಡ, ಒಂದು 5 ನಿಮಿಷ ಬೇಯಿಸಿದರೆ ನಮಗೆ ಇಲ್ಲಿ ಕಡಬು, ಸ್ವೀಟ್ ಕಡಬು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು, ತುಂಬ ಈಸಿಯಾಗಿ. ನೋಡಿ, ಉಗದ ಮೇಲೆ ಬೇಯಿಸಿರುವಂಥ ಸ್ವೀಟ್ ಕಡಬು ಸೂಪರಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಇದನ್ನು ನಾನೀಗ ಒಂದೊಂದಾಗಿ ಹೊರಗಡೆ ತಗೋತೇನೆ. ಸುಡ್ತಾ ಇದ್ದಾವೆ, ಕೈ ಹಿಡಿಲಿಕ್ಕಂತೂ ಬರೋದೇ ಇಲ್ಲ ಉಗದ ಮೇಲೆ ನೋಡಿ. ತುಂಬ ಚೆನ್ನಾಗಿ ಈ ಥರ ಈಗ ಎಲ್ಲ ತೆಗೆದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಬಂದಿದೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ, ಸುಡು ಸುಡು ಬಿಸಿಯಾಗಿರುವಾಗಲೇ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು. ನೋಡಿ, ಈ ಥರ ನೀವು ದೇವರಿಗೆ ಮೋದಕದ ಮಾಡ್ತೀನಿ ಅಂದರೆ ಅಲ್ಲಿ ಉಪ್ಪನ್ನು ಕೂಡ ಸೇರಿಸ್ಲಿಕ್ಕೆ ಹೋಗಬೇಡಿ, ಹಾಗೆ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿದೆ. ಹೇಗಾಗಿದೆ ಸ್ವೀಟ್ ಕಡಬು ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿ, ತರಕಾರಿ ತೆಗಿತೇನೆ ಫ್ರೆಂಡ್ಸಿಗೆ ಬೇಗ ಬೇಗ. ನೋಡಿ, ತರಕಾರಿ ಸಹ ಇರುವೆ ಬಿಡ್ತಾ ಇಲ್ಲ ನಮ್ಮ ಮನೆಯಲ್ಲಿ. ಹಾಗಲಕಾಯಿ ತುಂಬ ದಿನ ಆಯಿತು ಹಾಗಲಕಾಯಿ ತಂದಿರಲಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಕೊತ್ತಂಬರಿ 20 ರೂಪಾಯಿ ಅಂತ ಅದಕ್ಕೆ. ನೋಡಿ ಇರುವೆ ತರಕಾರಿಗೆ ಸಹ ಇರುವೆ ನೋಡಿ. ಸ್ವಲ್ಪ ಅಡುಗೆ ಮಾಡಿದೆ ತಂದಿಟ್ಟು ಈ ಥರ ಇರುವೆ ಬಂದ್ಬಿಡ್ತದೆ ನೋಡಿ. ಏನು ಮಾಡೋದು ಬಿಡೋದು, ತಲೆಗೆ ಸುರಿ ಬಿಡ್ತೀನಿ ಎಲ್ಲವನ್ನು. ಬೇಸಿಗೆ ಬಂದರೆ ಸಾಕು, ಈ ಥರ ಇರುವೆ ಸ್ಟಾರ್ಟ್ ಆಗುತ್ತೆ. ಏನು ಮಾಡೋದು ನೋಡಿ, ಶ್ರೇಣಿಗೆ ಕ್ಲಿಪ್ಪ ಮುರಿದಿತ್ತು, ಕೂದಲು ಸ್ವಲ್ಪ ದಪ್ಪ ಎಲ್ಲ ಅವಳದು, ದೊಡ್ಡ ದೊಡ್ಡ ಕ್ಲಿಪ್ ಬೇಕಾಗಿದೆ ಈ ಥರದ್ದು. ನಾನಿಲ್ಲಿ ಒಂದೆರಡು ಕ್ಲಿಪ್ಪನ್ನು ತೊಗೊಂಡೆ ಅವಳಿಗೆ. ಇದು ಒಂದು ಸಿಂಪಲ್ ತೊಗೊಂಡೆ, ಏನು ಗ್ರ್ಯಾಂಡ್ ಇದ್ದಿದ್ದೆಲ್ಲ ಡೈಲಿ ಮನೆಯಾಗ ಯೂಸ್ಗೆ ಅಂಥೇಳಿ. ಇದೊಂದೆರಡು ಕ್ಲಿಪ್ 30 ರೂಪಾಯಿ ಕೊಟ್ಟು 2 ಕ್ಲಿಪ್ ತೊಗೊಂಡೆ. ಹಾಗೆ ಸಾಣಿಗೆ, ಇದು ಚಾಸಸ್ಸು ಸಾಣಿಗೆ ಇರಲಿಲ್ಲ, ಸುಟ್ಟಿದ್ದು ಹಾಳಾಗಿದ್ದು, ಅದಕ್ಕಾಗಿ ಇದು ಒಂದು ಸ್ಟೀಲ್ದು. ಇದೊಂದಿಷ್ಟು ತೊಗೊಂಡು ಬಂದೆ. ಇದಷ್ಟು ತರಕಾರಿ ತೊಗೊಂಡೆ ನೋಡಿ. ಇದೆಲ್ಲ ಬೇರೆ ಬೇರೆ ಮಾಡ್ಕೋತೇನೆ. ಇಲ್ಲಿ ಹರವೆ ಸೊಪ್ಪಿದೆ, ಅಲ್ಲಿ ಬಾಳೆಕಾಯಿ, ಇಲ್ಲಿ ಮೆಂತ್ಯ, ಕೊತ್ತಂಬರಿ, ಏನು ಮೆಂತ್ಯದ ಏನೂ ತಂದಿಲ್ಲ ಫ್ರೆಂಡ್ಸ. ಮತ್ತು ತರಕಾರಿ ಕೂಡ ಜಾಸ್ತಿ ತೊಗೊಂಡಿಲ್ಲ, ಯಾಕೆಂದರೆ ಮೊನ್ನೆ ಸಹ ಯಜಮಾನ್ರು ಸ್ವಲ್ಪ ಪೇಟೆಗೆ ಹೋದಾಗ ತಂದಿದ್ದರು ಟೊಮೆಟೊ. ಇದು ಹುಳಿ ಟೊಮೆಟೊ ನೋಡಿ, ಜವಾರಿ, ಉತ್ತರ ಕರ್ನಾಟಕ ಸೈಡ್ ಬೆಳೀತಾರಲ್ಲ ಅದು ಚೆನ್ನಾಗಿತ್ತು. ಅದಕ್ಕೆ ನಾನು ಹಸಿ ಕಾಯಿ ಕೂಡ ತೊಗೊಂಡೆ ನೋಡಿ. ಈ ಥರ ಹಸಿದು ತೊಳೆದೆಲ್ಲ ಇಡ್ತೇನೆ ಈಗ ಫ್ರಿಜ್ಜಲ್ಲಿ ಇಟ್ಟು ಬೇಗ ಬೇಗ ನಾನು ಕೆಲಸ ಕೂಡ ಹೋಗ್ಬೇಕು. ಇನ್ನು ಟೈಮ್ 4 ಗಂಟೆ ಆಗ್ತಾ ಬಂದಿದೆ, 3:30 4 ಗಂಟೆ ಆಯಿತು. ಬೇಗ ಬೇಗ ಇದೆಲ್ಲ ತೆಗೆದು ಎತ್ತಿಟ್ಟು ಕೆಲ್ಸಕ್ಕೆ ಹೋಗ್ತೇನೆ ನೋಡಿ. ಈಗ ಮಧ್ಯಾಹ್ನ ಮೇಲೆ ಕಾಯಿಪಲ್ಯ ಎಲ್ಲ ತಂದು ಅಡುಗೆ ಮಾಡಿ ಈಗ ನಾನು ಕೆಲ್ಸಕ್ಕೆ ಹೊಂಟೆ ಫ್ರೆಂಡ್ಸ್. 5 ಗಂಟೆ ಆಯಿತು. ಇನ್ನು ಕಸ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ಬರ್ಬೇಕು ನೋಡಿ. 1 ಗಂಟೆ ಮೇಲೆ ತೊಗೊಳುತ್ತೆ. ಇರಲಿಲ್ಲ, ಅವ್ರು ಆಸ್ಪತ್ರೆಗೆ ಹೋಗಿದ್ದರು, ಈಗ ಬಂದಿದ್ದಾರಂತೆ, ಹೊರಡ್ತಾ ಇದ್ದೀನಿ.